ಬಂಡೆಯಂತೆ ಸ್ಥಿರ, ಭೂಮಿಯಂತೆ ಸಹನಾಶೀಲ, ಪ್ರೀತಿ ಸೌಂದರ್ಯದ ಆರಾಧಕ. ಆದರೆ ಒಮ್ಮೆ ಕೆಣಕಿದರೆ ಯಾರಿಂದಲೂ ತಡೆಯಲಾಗದ ಶಕ್ತಿ. ಇವರೇ ವೃಷಭ ರಾಶಿಯವರು. ಜ್ಯೋತಿಷ್ಯ ಚಕ್ರದ ಎರಡನೇ ರಾಶಿ ಶುಕ್ರನ ಆಡಳಿತಕ್ಕೆ ಒಳಪಟ್ಟಿರುವ ಈ ವ್ಯಕ್ತಿತ್ವದೊಳಗೆ ಅದೆಂತಹ ರಹಸ್ಯಗಳಿವೆ! ಅವರ ಶಾಂತ ಸ್ವಭಾವದ ಹಿಂದೆ ಅದೆಂತಹ ಹಠಮಾರಿತನ ಅಡಗಿದೆ. ನೀವು ವೃಷಭ ರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಹತ್ತಿರದವರು ಈ ರಾಶಿಯವರಾಗಿದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಜೈ ಶುಕ್ರದೇವ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ರಾಶಿಚಕ್ರದ ಅತ್ಯಂತ ಸ್ಥಿರ ಮತ್ತು ಭರವಸೆಯ ರಾಶಿಯಾದ ವೃಷಭ ರಾಶಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೃಷಭ ರಾಶಿಯ ಚಿಹ್ನೆ ಗೂಳಿ ಅಥವಾ ಎತ್ತು. ಇದು ಕೇವಲ ಒಂದು ಚಿಹ್ನೆಯಲ್ಲ, ಅದುವೇ ವೃಷಭ ರಾಶಿಯವರ ಸಂಪೂರ್ಣ ವ್ಯಕ್ತಿತ್ವದ ಕನ್ನಡಿ. ಗೂಳಿಯಂತೆ ಇವರು ಅತ್ಯಂತ ಶಾಂತ, ಸಹನಾಶೀಲ ಮತ್ತು ತಮ್ಮ ಪಾಡಿಗೆ ತಾವು ಇರುವ ವ್ಯಕ್ತಿಗಳು. ಅನಾವಶ್ಯಕವಾಗಿ ಯಾರ ವಿಷಯಕ್ಕೂ ಹೋಗುವುದಿಲ್ಲ. ಆದರೆ ಒಮ್ಮೆ ಇವರ ತಾಳ್ಮೆಯ ಕಟ್ಟೆಯೊಡೆದರೆ, ಇವರನ್ನು ಕೆಣಕಿದರೆ ಆ ಗೂಳಿಯ ರೌದ್ರಾವತಾರವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅವರ ಶಕ್ತಿ, ಅವರ ಹಠ ಅಸಾಧಾರಣ. ಅವರು ತಮ್ಮ ಗುರಿಯನ್ನು ತಲುಪುವವರೆಗೂ ವಿರಮಿಸುವುದಿಲ್ಲ. ಈ ರಾಶಿಯ ಅಧಿಪತಿ ಶುಕ್ರದೇವ. ಶುಕ್ರನನ್ನು ಪ್ರೀತಿ, ಸೌಂದರ್ಯ, ಕಲೆ, ಐಷಾರಾಮಿ ಮತ್ತು ಭೌತಿಕ ಸುಖಗಳ ಕಾರಕ ಎಂದು ಕರೆಯಲಾಗುತ್ತದೆ. ಹಾಗಾಗಿಯೇ ವೃಷಭ ರಾಶಿಯವರಿಗೆ ಹುಟ್ಟಿನಿಂದಲೇ ಸೌಂದರ್ಯ ಪ್ರಜ್ಞೆ, ಕಲಾತ್ಮಕ ದೃಷ್ಟಿ ಮತ್ತು ಗುಣಮಟ್ಟದ ವಸ್ತುಗಳ ಮೇಲೆ ಒಲವು ಹೆಚ್ಚಾಗಿರುತ್ತದೆ. ಇವರಿಗೆ ಜೀವನವನ್ನು ಆನಂದಿಸುವುದು ಹೇಗೆಂದು ಚೆನ್ನಾಗಿ ತಿಳಿದಿದೆ. ಮೇಲ್ನೋಟಕ್ಕೆ ಇವರು ಬಹಳ ಸೌಮ್ಯ, ನಿಧಾನ ಮತ್ತು ಕೆಲವೊಮ್ಮೆ ಸೋಮಾರಿಗಳಂತೆ ಕಾಣಿಸಬಹುದು. ಹೆಚ್ಚು ಆತುರ ಪಡದೆ ಪ್ರತಿಯೊಂದನ್ನು ಯೋಚಿಸಿ, ಅಳೆದು ತೂಗಿ ನಿರ್ಧರಿಸುತ್ತಾರೆ. ಆದರೆ ಇದು ಅವರ ಸೋಮಾರಿತನವಲ್ಲ, ಅದು ಅವರ ಜಾಗರೂಕತೆ ಮತ್ತು ಸ್ಥಿರತೆ. ಅವಸರದ ನಿರ್ಧಾರಗಳಿಂದ ಆಗುವ ಅನಾಹುತಗಳ ಬಗ್ಗೆ ಇವರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಳ್ಳುವುದು ವೃಷಭ ರಾಶಿಯವರು ಬರೀ ಹಣ, ಆಸ್ತಿ, ಭೌತಿಕ ವಸ್ತುಗಳಿಗೆ ಬೆಲೆ ಕೊಡುತ್ತಾರೆ, ಅವರಿಗೆ ಭಾವನೆಗಳ ಬೆಲೆ ಇಲ್ಲ ಎಂದು. ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು. ವೃಷಭ ರಾಶಿಯವರು ಅತ್ಯಂತ ನಿಷ್ಠಾವಂತ ಮತ್ತು ಭಾವನಾಜೀವಿಗಳು. ಹೌದು, ಇವರು ತಮ್ಮ ಪ್ರೀತಿಪಾತ್ರರಿಗೆ ಕೊಡುವ ಭದ್ರತೆ ಮತ್ತು ಸುರಕ್ಷತೆಗೆ ಜಗತ್ತಿನಲ್ಲಿ ಯಾವುದೂ ಸಮನಾಗದು. ಇವರ ಪ್ರೀತಿ ಕೇವಲ ಮಾತಿಗಷ್ಟೇ ಸೀಮಿತವಾಗಿರುವುದಿಲ್ಲ. ತಮ್ಮ ಕುಟುಂಬ, ಸ್ನೇಹಿತರು ಮತ್ತು ಸಂಗಾತಿಯ ಸೌಕರ್ಯಕ್ಕಾಗಿ, ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಅವರ ಪ್ರೀತಿಯನ್ನು ತೋರಿಸುವ ವಿಧಾನವೇ ಬೇರೆ. ನಿಮಗಿಷ್ಟವಾದ ಊಟವನ್ನು ಮಾಡಿ ಬಡಿಸುತ್ತಾರೆ. ನಿಮಗೆ ಆರ್ಥಿಕವಾಗಿ ಆಸರೆಯಾಗಿ ನಿಲ್ಲುತ್ತಾರೆ. ವೃಷಭ ರಾಶಿಯವರು ಅತ್ಯುತ್ತಮ ಸ್ನೇಹಿತರು. ಇವರ ಸ್ನೇಹ ಶಾಶ್ವತ. ಒಮ್ಮೆ ನಿಮ್ಮನ್ನು ತಮ್ಮ ಸ್ನೇಹಿತರೆಂದು ಒಪ್ಪಿಕೊಂಡರೆ ಜೀವನ ಪರ್ಯಂತ ನಿಮ್ಮ ಜೊತೆಗಿರುತ್ತಾರೆ. ನಿಮ್ಮ ಕಷ್ಟದ ಸಮಯದಲ್ಲಿ ಬಂಡೆಯಂತೆ ನಿಮ್ಮ ಹಿಂದೆ ನಿಲ್ಲುತ್ತಾರೆ. ಇವರ ಸ್ನೇಹದಲ್ಲಿ ನಾಟಕೀಯತೆ ಇರುವುದಿಲ್ಲ, ಇರುವುದು ಕೇವಲ ಶುದ್ಧ ಮತ್ತು ಅಚಲವಾದ ನಿಷ್ಠೆ. ವೃತ್ತಿಜೀವನಕ್ಕೆ ಬಂದರೆ ವೃಷಭ ರಾಶಿಯವರನ್ನು ಮೀರಿಸಲು ಕಷ್ಟ. ಇವರ ತಾಳ್ಮೆ ಮತ್ತು ಪರಿಶ್ರಮವೇ ಇವರ ದೊಡ್ಡ ಶಕ್ತಿ. ಯಾವುದೇ ಕೆಲಸವನ್ನು ನಿಧಾನವಾಗಿ ಪ್ರಾರಂಭಿಸಿದರು ಅದನ್ನು ಪರಿಪೂರ್ಣವಾಗಿ ಮುಗಿಸದೆ ಬಿಡುವುದಿಲ್ಲ. ಇವರಲ್ಲಿರುವ ಸ್ಥಿರತೆ ಮತ್ತು ಭರವಸೆಯ ಗುಣದಿಂದಾಗಿ ಇವರು ಹಣಕಾಸು, ಬ್ಯಾಂಕಿಂಗ್, ರಿಯಲ್ ಎಸ್ಟೇಟ್, ಕೃಷಿ, ಕಲೆ, ಸಂಗೀತ ಮತ್ತು ಆಹಾರಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಅದ್ಭುತ ಯಶಸ್ಸನ್ನು ಸಾಧಿಸುತ್ತಾರೆ. ಹಣಕಾಸಿನ ವಿಚಾರದಲ್ಲಿ ಇವರು ಬಹಳ ಬುದ್ಧಿವಂತರು. ಹಣದ ಮೌಲ್ಯವನ್ನು ಚೆನ್ನಾಗಿ ಬಲ್ಲರು. ದುಂದುವೆಚ್ಚ ಮಾಡದೆ ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವುದರಲ್ಲಿ ಇವರು ನಿಪುಣರು. ಆದರೆ ಇವರು ಜಿಪುಣರಲ್ಲ. ತಾವು ಕಷ್ಟಪಟ್ಟು ದುಡಿದ ಹಣವನ್ನು ಗುಣಮಟ್ಟದ ಜೀವನ, ಉತ್ತಮ ಆಹಾರ, ಸುಂದರವಾದ ಮನೆ ಮತ್ತು ಐಷಾರಾಮಿ ವಸ್ತುಗಳಿಗಾಗಿ ಖರ್ಚು ಮಾಡಲು ಹಿಂಜರಿಯುವುದಿಲ್ಲ. ಅವರಿಗೆ ಬೆಸ್ಟ್ ಮಾತ್ರ ಬೇಕು, ಚೀಪಲ್ಲ. ಪ್ರೀತಿಯ ವಿಷಯದಲ್ಲಿ ವೃಷಭ ರಾಶಿಯವರು ಬಹಳ ನಿಧಾನ. ಸುಲಭವಾಗಿ ಯಾರನ್ನೂ ನಂಬುವುದಿಲ್ಲ, ಪ್ರೀತಿಯಲ್ಲಿ ಬೀಳುವುದಿಲ್ಲ. ಅವರಿಗೆ ಸಂಬಂಧದಲ್ಲಿ ಭದ್ರತೆ, ನಂಬಿಕೆ ಮತ್ತು ಸ್ಥಿರತೆ ಬಹಳ ಮುಖ್ಯ. ಆದರೆ ಒಮ್ಮೆ ಪ್ರೀತಿಸಲು ಶುರು ಮಾಡಿದರೆ ಅವರಷ್ಟು ಪ್ರಾಮಾಣಿಕ ಮತ್ತು ಸಮರ್ಪಿತ ಪ್ರೇಮಿಗಳು ಸಿಗುವುದು ಕಷ್ಟ. ಅವರ ಪ್ರೀತಿ ಆಳ ಮತ್ತು ಸ್ಥಿರ. ಆದರೆ ಇಲ್ಲಿದೆ ನೋಡಿ ಎರಡನೇ ತಿರುವು. ಇವರ ಅತಿಯಾದ ಪೊಸೆಸಿವ್ನೆಸ್ ಅಥವಾ ಒಡೆತನದ ಭಾವನೆ ಕೆಲವೊಮ್ಮೆ ಸಂಗಾತಿಗೆ ಉಸಿರುಗಟ್ಟಿಸಬಹುದು. ನನ್ನವರು ಎಂಬ ಭಾವನೆ ಎಷ್ಟು ಪ್ರಬಲವಾಗಿರುತ್ತದೆ ಎಂದರೆ ಅದು ಕೆಲವೊಮ್ಮೆ ಅನುಮಾನಕ್ಕೂ ಕಾರಣವಾಗಬಹುದು. ಇವರ ಹಠಮಾರಿ ಸ್ವಭಾವದಿಂದಾಗಿ ಸಣ್ಣ ಪುಟ್ಟ ಜಗಳಗಳು ದೊಡ್ಡದಾಗುವ ಸಾಧ್ಯತೆ ಇರುತ್ತದೆ. ಇವರನ್ನು ಬದಲಾಯಿಸಲು ಪ್ರಯತ್ನಿಸುವುದು ಗಾಳಿಗೆ ವಿರುದ್ಧವಾಗಿ ಈಜಿದಂತೆ. ಇವರನ್ನು ಪ್ರೀತಿಸುವವರು ಇವರನ್ನು ಇದ್ದ ಹಾಗೆಯೇ ಸ್ವೀಕರಿಸಬೇಕು. ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರುವ ವೃಷಭ ರಾಶಿಯವರಿಗೆ ದೌರ್ಬಲ್ಯಗಳೇ ಇರುವುದಿಲ್ಲವೇ ಎಂದು ಕೇಳಿದರೆ ಖಂಡಿತ ಇವೆ. ವಾಸ್ತವವಾಗಿ ಇವರ ದೊಡ್ಡ ಶಕ್ತಿಯೇ ಕೆಲವೊಮ್ಮೆ ಇವರ ದೊಡ್ಡ ದೌರ್ಬಲ್ಯವಾಗುತ್ತದೆ. ತಾವು ಹಿಡಿದ ಮೊಲಕ್ಕೆ ಮೂರೇ ಕಾಲು ಎನ್ನುವ ಸ್ವಭಾವ. ಒಮ್ಮೆ ಒಂದು ನಿರ್ಧಾರ ಮಾಡಿದರೆ ಅದನ್ನು ಬದಲಿಸುವುದು ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಇವರು ತಮ್ಮ ಕಂಫರ್ಟ್ ಝೋನ್ ಅನ್ನು ಬಹಳ ಇಷ್ಟಪಡುತ್ತಾರೆ. ಜೀವನದಲ್ಲಿ ಹಠಾತ್ ಬದಲಾವಣೆಗಳನ್ನು ಒಪ್ಪಿಕೊಳ್ಳಲು ಇವರಿಗೆ ಬಹಳ ಕಷ್ಟವಾಗುತ್ತದೆ. ಕೆಲವೊಮ್ಮೆ ಇವರ ಆರಾಮದಾಯಕ ಜೀವನಶೈಲಿಯ ಮೇಲಿನ ಪ್ರೀತಿ ಸೋಮಾರಿತನಕ್ಕೆ ತಿರುಗಬಹುದು. ತಮ್ಮ ವಸ್ತುಗಳು ಮತ್ತು ತಮ್ಮ ಪ್ರೀತಿಪಾತ್ರರ ವಿಷಯದಲ್ಲಿ ಇವರು ಬಹಳ ಪೊಸೆಸಿವ್ ಆಗಿರುತ್ತಾರೆ. ಇದನ್ನು ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಯಾರಾದರೂ ಇವರಿಗೆ ದ್ರೋಹ ಮಾಡಿದರೆ ಅಥವಾ ನೋವು ಕೊಟ್ಟರೆ ಅದನ್ನು ಮರೆಯುವುದು ಮತ್ತು ಅವರನ್ನು ಕ್ಷಮಿಸುವುದು ಬಹಳ ಕಷ್ಟ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಉತ್ತಮ ಆರೋಗ್ಯವನ್ನು ಹೊಂದಿರುತ್ತಾರೆ. ಆದರೆ ಇವರಿಗೆ ಮುಖ್ಯವಾಗಿ ಕಾಡುವ ಸಮಸ್ಯೆಗಳು ಗಂಟಲು, ಕುತ್ತಿಗೆ ಮತ್ತು ಥೈರಾಯ್ಡ್ಗೆ ಸಂಬಂಧಿಸಿದ್ದು. ಧ್ವನಿಪೆಟ್ಟಿಗೆಯ ಸಮಸ್ಯೆ, ನೆಗಡಿ, ಕೆಮ್ಮು ಇವರಿಗೆ ಸಾಮಾನ್ಯ. ಜೊತೆಗೆ ಸಿಹಿ ಮತ್ತು ಜಿಡ್ಡಿನ ಆಹಾರದ ಮೇಲಿನ ಪ್ರೀತಿಯಿಂದಾಗಿ ತೂಕ ಹೆಚ್ಚಾಗುವ ಮತ್ತು ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಇವರು ನಿಯಮಿತವಾಗಿ ವ್ಯಾಯಾಮ ಮಾಡುವುದು ಮತ್ತು ಆಹಾರದಲ್ಲಿ ಮಿತವಾಗಿರುವುದು ಅತ್ಯಗತ್ಯ. ಬನ್ನಿ ಈಗ ವೃಷಭ ರಾಶಿಯವರ ಜೀವನದ ಅಂತಿಮ ಮತ್ತು ದೊಡ್ಡ ರಹಸ್ಯದ ಬಗ್ಗೆ ಮಾತನಾಡೋಣ. ಶುಕ್ರನ ಪ್ರಭಾವದಲ್ಲಿರುವ ಇವರ ಜೀವನದ ಮ್ಯಾಜಿಕ್ ಏನೆಂದರೆ ತಾಳ್ಮೆಯಿಂದಲೇ ಸಾಮ್ರಾಜ್ಯವನ್ನು ಕಟ್ಟುವುದು. ಬೇರೆ ರಾಶಿಯವರು ಆತುರದಲ್ಲಿ ಓಡಿ ಸುಸ್ತಾದರೆ ವೃಷಭ ರಾಶಿಯವರು ನಿಧಾನವಾಗಿ ಸ್ಥಿರವಾಗಿ ಹೆಜ್ಜೆಯಿಟ್ಟು ತಮ್ಮ ಗುರಿಯನ್ನು ತಲುಪುತ್ತಾರೆ. ಇವರ ಜೀವನದಲ್ಲಿ ಯಶಸ್ಸು ರಾತ್ರೋರಾತ್ರಿ ಬರುವುದಿಲ್ಲ. ಅದು ಇವರ ನಿರಂತರ ಪರಿಶ್ರಮ, ತಾಳ್ಮೆ ಮತ್ತು ಉಳಿತಾಯದ ಫಲ. ವಯಸ್ಸು ಹೆಚ್ಚಾದಂತೆ ಇವರ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಾನಮಾನ ಎಲ್ಲವೂ ವೃದ್ಧಿಸುತ್ತಾ ಹೋಗುತ್ತದೆ. ಇವರು ಕಟ್ಟಿದ ಸಾಮ್ರಾಜ್ಯ ಅಲುಗಾಡದಷ್ಟು ಭದ್ರವಾಗಿರುತ್ತದೆ. ಯಾರು ಇವರನ್ನು ನಿಧಾನ, ಸೋಮಾರಿ ಎಂದು ಕರೆದಿದ್ದರೋ ಅವರೇ ಇವರ ಸ್ಥಿರವಾದ ಯಶಸ್ಸನ್ನು ನೋಡಿ ಬೆರಗಾಗುತ್ತಾರೆ. ಇದುವೇ ವೃಷಭ ರಾಶಿಯವರ ಜೀವನದ ಅತಿದೊಡ್ಡ ಸತ್ಯ. ವೃಷಭ ರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಕೆಲವು ಸಲಹೆಗಳು. ಜೀವನದಲ್ಲಿ ಎಲ್ಲವೂ ನಮ್ಮ ಹಿಡಿತದಲ್ಲಿರುವುದಿಲ್ಲ.
ಬದಲಾವಣೆಗಳನ್ನು ತೆರೆದ ಮನಸ್ಸಿನಿಂದ ಸ್ವೀಕರಿಸಲು ಪ್ರಯತ್ನಿಸಿ. ಕೆಲವೊಮ್ಮೆ ಇತರರ ಅಭಿಪ್ರಾಯಕ್ಕೂ ಬೆಲೆ ಕೊಡುವುದು ಸಂಬಂಧಗಳನ್ನು ಉಳಿಸುತ್ತದೆ. ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಬಂದು ಹೊಸ ಹವ್ಯಾಸ, ಹೊಸ ಜಾಗಗಳಿಗೆ ಭೇಟಿ ನೀಡಿ. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು, ಬಿಳಿ ಬಣ್ಣದ ವಸ್ತುಗಳನ್ನು, ಹಾಲು, ಸಕ್ಕರೆ, ಬಟ್ಟೆ ದಾನ ಮಾಡುವುದರಿಂದ ಶುಕ್ರನ ಅನುಗ್ರಹ ಹೆಚ್ಚಾಗುತ್ತದೆ ಮತ್ತು ಜೀವನದಲ್ಲಿ ಸುಖ, ಸಮೃದ್ಧಿ ನೆಲೆಸುತ್ತದೆ. ಹಾಗಾದರೆ ವೃಷಭ ರಾಶಿ ಎಂದರೆ ಕೇವಲ ಹಠಮಾರಿತನವಲ್ಲ, ಅವರೊಳಗೆ ಅಪಾರವಾದ ಪ್ರೀತಿ ಇದೆ, ಬಂಡೆಯಂತಹ ನಿಷ್ಠೆ ಇದೆ, ಭೂಮಿಯಂತಹ ಸಹನೆ ಇದೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ತಾಳ್ಮೆಯಿಂದ ಯಶಸ್ಸಿನ ಸೌಧವನ್ನು ಕಟ್ಟುವ ಅದ್ಭುತ ಶಕ್ತಿ ಇದೆ. ಮುಂದಿನ ಬಾರಿ ನೀವು ಯಾವುದೇ ವೃಷಭ ರಾಶಿಯವರನ್ನು ಭೇಟಿಯಾದಾಗ ಅವರ ಶಾಂತ ಸ್ವಭಾವದ ಹಿಂದಿರುವ ಆ ಅಚಲವಾದ ಶಕ್ತಿಯನ್ನು ಮತ್ತು ಪ್ರೀತಿಯನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.